ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ತಾನೇ ಟೀಮ್ ಇಂಡಿಯಾ ಜಿಂಬಾಬ್ವೆ ವಿರುದ್ಧ ಸೋತ್ರು ಹೀನಾಯವಾಗಿ. ಇವತ್ತು ಹಿಂಗ್ ಆಡ್ತಾರೆ ಅನ್ನೋ ಒಂದು ಇಂಟೆಂಟ್ ಇತ್ತು. ಆದ್ರೆ ನಿನ್ನೆ ಪಂದ್ಯಕ್ಕೂ ಇವತ್ತಿನ ಪಂದ್ಯಕ್ಕೂ ಬಹಳ ಬದಲಾವಣೆ ಉಂಟು ಅಂತ ಹೇಳ್ಬೋದು. ಟೀಮ್ ಇಂಡಿಯಾ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಬ್ಯಾಟಿಂಗ್ ಆಡಿ ಕೇವಲ ಎರಡು ವಿಕೆಟ್ಗಳನ್ನ ಕಳ್ಕೊಂಡು ಇನ್ನೂರ ಮೂವತ್ನಾಲ್ಕು ರನ್ಗಳನ್ನ ಹೊಡೆದಿದ್ದಾರೆ. ಅದರ ಜೊತೆ ಇನ್ನೂರ ಮೂವತ್ತೈದು ರನ್ಗಳ ಟಾರ್ಗೆಟ್ ನ ಕೊಟ್ಟಿದ್ದಾರೆ ಜಿಂಬಾಬ್ವೆ ತಂಡಕ್ಕೆ ಅಂತ ಹೇಳ್ಬೋದು. ಇದು ಮಾತ್ರ ದೇವರಾಣೆಗೂ ಜಿಂಬಾಬ್ವೆ ತಂಡ ಗೆಲ್ಲಲ್ಲ. ಹಾಗಿದ್ರೆ ಈ ಫಸ್ಟ್ ಇನ್ನಿಂಗ್ಸ್ ಹೇಗಿತ್ತು ಅನ್ನೋಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲನೇದಾಗಿ ಟಾಸ್ ಗೆದ್ದಂತ ಭಾರತ ಬ್ಯಾಟಿಂಗ್ ಆಯ್ಕೆ ಮಾಡ್ತಾರೆ. ಆದ್ರೆ ಫಸ್ಟ್ ಅಲ್ಲಿ ಬಿಗ್ ಬ್ಲೋ ಆಗುತ್ತೆ ಅಂತ ಹೇಳ್ಬೋದು. ಕ್ಯಾಪ್ಟನ್ ಶುಭ್ಮನ್ ಗಿಲ್ ಅವರು ಬೇಗ ಔಟ್ ಆಗ್ತಾರೆ. ನಾಲ್ಕು ಬಾಲ್ಗಳಲ್ಲಿ ಎರಡು ರನ್ಗಳನ್ನು ಸಿಡಿಸಿ ಔಟ್ ಆಗ್ತಾರೆ. ಆದ್ರೆ ಅಭಿಷೇಕ್ ಶರ್ಮಾ ಮತ್ತು ಋತುರಾಜ್ ಗಾಯಕ್ವಾಡ್ ಸಾಲಿಡ್ ಆಗಿ ಆಡ್ತಾರೆ ಅಂತ ಹೇಳ್ಬೋದು. ಅದರಲ್ಲೂ ಅಭಿಷೇಕ್ ಶರ್ಮಾ ಕೇವಲ ನಲವತ್ತೇಳು ಬಾಲ್ಗಳಲ್ಲಿ ಹಂಡ್ರೆಡ್ ಅನ್ನು ಸಿಡಿಸಿ ಏಳು ಬೌಂಡ್ರಿ, ಎಂಟು ಸಿಕ್ಸರ್ಗಳನ್ನು ಚೆತ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಋತುರಾಜ್ ಗಾಯಕ್ವಾಡ್ ಕೂಡ ತುಂಬಾ ಚೆನ್ನಾಗಿ ವಿರಾಟ್ ಕೊಹ್ಲಿ ಅವರ ಜಾಗನ ಹೇಗೆ ಇಂಪ್ರೆಸಿವ್ ಆಗಿ ವಿರಾಟ್ ಕೊಹ್ಲಿ ಆಡ್ತಾ ಇದ್ರು, ಅದೇ ರೀತಿ ಆಡಿದ್ರು ಅಂತ ಹೇಳ್ಬೋದು. ನಲವತ್ತೇಳು ಬಾಲ್ಗಳಲ್ಲಿ ಎಪ್ಪತ್ತೇಳು ರನ್ಗಳನ್ನು ಸಿಡಿಸಿದ್ರು. ಹನ್ನೊಂದು ಬೌಂಡ್ರಿ, ಒಂದು ಸಿಕ್ಸರ್ನ ಸಿಕ್ಸಿದ್ರು, ಹೊಡೆದ್ರು ಅಂತ ಹೇಳ್ಬೋದು. ಕೊನೆಯಲ್ಲಿ ರಿಂಕು ಸಿಂಗ್, ಮತ್ತೆ ರಿಂಕು ಸಿಂಗ್ ಫಾರ್ಮಿಗೆ ಬಂದ್ರು ಅಂತಾನೆ ಹೇಳ್ಬೋದು. ಕಳೆದ I P L ಅಲ್ಲಿ ಕಳೆದೋಗಿದ್ರು, ಅದೇ ರೀತಿ ತುಂಬಾ ಸೀರೀಸ್ ಇಂದನೂ ಕೂಡ ಕಳೆದೋಗಿದ್ರು. ಆದ್ರೆ ಅವರು ಕೂಡ ಫಾರ್ಮ್ ಅಲ್ಲಿ ಬಂದ್ರು. ಇನ್ನು ಎರಡು ರನ್ನಿಂದ ಫಿಫ್ಟಿನ ಮಿಸ್ ಮಾಡ್ಕೊಂಡ್ರು. ಇಪ್ಪತ್ತೆರಡು ಬಾಲ್ಗಳಲ್ಲಿ ನಲವತ್ತೆಂಟು ರನ್ಗಳನ್ನ ಕ್ಲಿಯರ್ ಮಾಡಿದ್ರು ಅಂತ ಹೇಳ್ಬೋದು. ಅದೇ ರೀತಿ ಎರಡು ಬೌಂಡ್ರಿ, ಐದು ಸಿಕ್ಸರ್ಗಳನ್ನು ಚರ್ಚಿ ಫಸ್ಟ್ ಇನ್ನಿಂಗ್ಸ್ಗೆ ಮುಕ್ತಾಯ ಮಾಡಿದ್ರು ಅಂತ ಹೇಳ್ಬೋದು. ಬಹಳ ತುಂಬಾ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು ಅಭಿಷೇಕ್ ಶರ್ಮಾ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.